Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ.
ಏನು ಇವತ್ತು ಮೊದಲನೇ ಬಾರಿಗೆ ಹೆಬ್ಬಿಣಿ ಗ್ರಾಮದಲ್ಲಿ, ಹೆಬ್ಬಿಣಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನೊಂದ jds ಕಾರ್ಯಕರ್ತರ ಸಭೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಆ ಸಭೆಗೆ ಬಂದಿರುವಂಥ ಹೆಬ್ಬಿಣಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಎಲ್ಲ ನಿಷ್ಠಾವಂತ jds ಕಾರ್ಯಕರ್ತರಿಗೆ ಸ್ವಾಗತ ಬಯಸ್ತೇನೆ. ಇವತ್ತು ಇಲ್ಲಿ ನಾವು ಸೇರುವಂಥ ವಿಚಾರ ಏನಂತಂದ್ರೆ, ಪಕ್ಷ ಅಂದ್ರೆ jds ಪಕ್ಷ ಅಂದ್ರೆ ಪ್ರಾಣ ಕೊಡೋರು ಇಲ್ಲಿ ಸುಮಾರು ಜನ ಇದ್ದಾರೆ. ಅದರಲ್ಲೂ ಕುಮಾರಣ್ಣ ಅಂತಂದ್ರೆ ಈಗಲೇ ಪ್ರಾಣ ಕೊಟ್ಬಿಡು ಅಂತಂದ್ರೆ ನಾನು ಸಿದ್ಧವಾಗಿದ್ದೀನಿ ಪ್ರಾಣ ಕೊಡ್ಲಿಕ್ಕೆ. ಆ ತರ ಕಾರ್ಯಕರ್ತರು ಇಲ್ಲಿ ನೂರಾರು ಜನ ಇದ್ದಾರೆ. ಈ ತರ ಇಷ್ಟೊಂದು ಅಭಿಮಾನ ಪ ಪಕ್ಷದ ಮೇಲೆ ಇಟ್ಕೊಂಡು ಪಕ್ಷಕ್ಕೋಸ್ಕರ ಇಷ್ಟು ವರ್ಷಗಳು ದುಡ್ದಿರೋಂಥವ್ರು ನಾಯಕರು ಸುಮಾರು ಜನ ಇದ್ರು. ಅದರಲ್ಲೂ ನಮ್ಮ ಭಾಗದಲ್ಲಿ ಜೆಡ್ ಪಿ ರಾಜಗೋಪಾಲ್ ಅನ್ನೋರು ಇದ್ದಾರೆ. ಅವರು ಎರಡು ಬಾರಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿದ್ರು, ತಾಲೂಕಲ್ಲಿ ಒಂದು ನಾಯಕರಾಗಿದ್ದಾರೆ, ಆ ಉಪಾಧ್ಯಕ್ಷರು, ಜಿಲ್ಲಾ ಪಂಚಾಯತ್ ಉಪಾಧ್ಯಕ್ಷರು ಕೂಡ ಆಗಿದ್ರು. ಅವ್ರ ನೇತೃತ್ವದಲ್ಲಿ ನಾವೊಂದು ಸುಮಾರು ಜನ ಪಕ್ಷನ ಕಟ್ಟಿದ್ವಿ. ಒಬ್ರು ತಾಲೂಕಲ್ಲಿ ಬಂದ ಅಂತ ಟೈಮಲ್ಲಿ ಒಂದು ನಮ್ಮ ಊರುಗಳಲ್ಲಿ, ಕೆಲವೊಂದು ಊರುಗಳಲ್ಲಿ ಕಾರ್ಯಕರ್ತರು ಚಾಪೆ ಹಾಕಕ್ಕಿರ್ಲಿಲ್ಲ ನಮ್ಮ ತಾಲೂ ನಮ್ಮ ಪಂಚಾಯತಿಯಲ್ಲಿ. ಆ ಒಂದು ಕಷ್ಟ ಪರಿಸ್ಥಿತಿಯಲ್ಲಿ ನಾವಿದ್ದಾಗ ಗೋಪಾಲಣ್ಣವರೆಲ್ಲ ಬಂದ್ರು, ನಮ್ಗೆ ಧೈರ್ಯ ಕೊಟ್ರು. ಪ್ರತಿಯೊಂದು ಊರಿಗೆ ಹೋಗ್ಬಿಟ್ಟು ನಾವು ಅವ್ರಿಗೆಲ್ಲ ಧೈರ್ಯ ಕೊಟ್ಟು ಪ್ರತಿಯೊಂದರಲ್ಲೂ ಈ ತರ ಸೇರ್ಬೇಕು, ನೀವು ನಾವಿದೀವಿ, ನೀವು ಕಷ್ಟಕ್ಕೆ ಅದು ಇದು ಅಂತ ಹೇಳ್ಕೊಂಡು ಒಂದು ಪಕ್ಷ ಸಂಘಟನೆ ಮಾಡಿದ್ವಿ. ಆದ್ರೆ ಈಗ ಏನಾಗಿದೆ ಅಂದ್ರೆ, ನಾನು ಎರಡು ಸಲ ಗ್ರಾಮ ಪಂಚಾಯತಿ ಸದಸ್ಯನಾಗಿದ್ದೆ. ಆ ಎರಡು ಸಲ ಕೂಡ ವಿರೋಧದವರು ಅಲ್ಲೇ ಇದ್ರು, ನಮ್ಮ ಪಕ್ಷದವರೇ ನಂಗೆ ತೊಂದರೆ ಮಾಡಿದ್ರು ಎರಡು ಸಲ ಕೂಡ. ಆದ್ರೂ ಪಕ್ಷ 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 ಅಂತ ನಾವೆಲ್ಲ ಇಷ್ಟೆಲ್ಲ ಕಷ್ಟಪಟ್ಕೊಂಡು, ನಾನು ಇಷ್ಟೆಲ್ಲ ಕಷ್ಟಪಟ್ಕೊಂಡು ಬಂದೆ. ಈಗಲೂ ಕೂಡ ನಮ್ಮನ್ನು ತುಳಿಯಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಅದು ಬೇರೆಯವರಾಗಿದ್ರೆ ಇಲ್ಲಿ ಪಕ್ಷದಲ್ಲಿ ಸುಮಾರು ಜನ ಇರ್ತಾರೆ, ಇದು ರಾಜ್ಯದಲ್ಲಿ ರಾಜಕೀಯದಲ್ಲಿ ಹಿಂದೆ ಮುಂದೆ ಆಗತ್ತೆ, ಅವರು ನಮ್ಮ ಎದುರಾಳಿಗಳು ಅದು ನಮ್ಮನ್ನು ತುಳಿಯಕ್ಕೆ ಟ್ರೈ ಮಾಡ್ತಾರೆ, ಇರ್ಲಿ ಅನ್ಕೋಬಹುದು. ಅದೇ ನಮ್ಮದೇ ಪಕ್ಷದವ್ರು ನಮ್ಮನ್ನು ತುಳಿತಾ ಇದ್ರೆ ಎಷ್ಟಂತ ನಾವು ತಡ್ಕೊಳಕ್ಕಾಗತ್ತೆ, ಎಷ್ಟೊಂದು ಸಹಿಸ್ಕೊಳಕ್ಕಾಗತ್ತೆ? ನಮ್ಮನ್ನು ತುಳಿತ ತುಳಿತಾ ತುಳಿತಾ ತುಳಿತಕ್ ನಾವು ಪಾತಾಳಕ್ಕೆ ಹೋಗಿದ್ದೀವಿ. ಇನ್ನು ನಾವ್ ಏನ್ ಮಾಡ್ಬೇಕು? ನಾಳೆ ಕುಮಾರಣ್ಣ ಬರ್ತಿದ್ದಾರೆ ಮುಳಬಾಗಿಲು ತಾಲೂಕ್ಗೆ, ಅವ್ರಿಗೋಸ್ಕರ ನಾವು ಪ್ರಾಣ ಕೊಡೋಕ್ ಸಿದ್ಧ ಇದ್ರು ನಮ್ಗೊಂದು ಇವತ್ ಇದುವರೆಗೂ ಒಂದು ವಿಚಾರ ಗೊತ್ತಿಲ್ಲ, ಈ ತರ ನಾಳೆ ಕುಮಾರಣ್ಣ ಬರ್ತಾರೆ ನೀವು ಬರ್ಬೇಕು ಅಂತ. ನಾವು ಈ ಪಕ್ಷದಲ್ಲಿ ಇದ್ದು ಏನ್ ಮಾಡ್ಬೇಕು? ಇನ್ನು ಈ ಪಕ್ಷಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕು? ಇಲ್ಲ ನಾವ್ ಯಾರಿಗಾದ್ರೂ ತೊಂದರೆ ಮಾಡಿದೀವ ಪಕ್ಷದಲ್ಲಾಗ್ಲಿ, ಪ ಇಲ್ಲ ಪಕ್ಷದಲ್ಲಿ ಇರೋರ್ಗಾಗ್ಲಿ, ಇಲ್ಲ ನಾಯಕರಿಗಾಗ್ಲಿ, ಇಲ್ಲ ಯಾ ಈ ಎಲೆಕ್ಷನ್ ಬಂದಾಗ ಆ ಎಲೆಕ್ಷನ್ ಅವ್ರ ಜೊತೆ ಹೋಗೋದು, ಇಲ್ಲ ಇನ್ನೊಂದ್ ಇನ್ನೊಬ್ರ ಹತ್ರ ಇನ್ನೊಬ್ರ ಹತ್ರ ಕೈ ಚಾಚಿ ಪ್ರೂವ್ ಆದ್ರೆ ನಾವು ನೀವ್ ಏನ್ ಹೇಳಿದ್ರು ನಾವು ಸಿದ್ಧವಾಗಿದ್ದೀವಿ. ನಾವ್ ನಾವ್ ಏನ್ ನಾವು ಮಾಡಿರುವಂತ ತೊಂದರೆ ಆದ್ರೂ ಏನು? ನಮ್ಮನ್ನ ಯಾಕೆ ತುಳಿತಾ ಇದ್ದಾರೆ, ನಮ್ಮನ್ನ ಯಾಕೆ ಕಡೆಗಣಿಸ್ತಾ ಇದ್ದಾರೆ? ನಮ್ಗಂತೂ ಅರ್ಥ ಆಗ್ತಿಲ್ಲ. ಹಾಗಾಗಿ ಇವತ್ತು ಇವರೆಲ್ಲ ಕೇಳಿದ್ರು, ನಾವು ಇವ್ರಿಗೆಲ್ಲ ಸಪೋರ್ಟ್ ಮಾಡ್ಕೊ ಬರ್ತಿದ್ವಿ, ಪಕ್ಷದಲ್ಲಿ ಇದ್ವಿ. ಇವರೆಲ್ಲ ನಿನ್ನೆಯಿಂದ ಕೇಳ್ತಿದ್ರು, ಸುಮಾರು ರಾಜಕೀಯ ಸ್ಟಾರ್ಟ್ ಆದಾಗಿನಿಂದ, ಚುನಾವಣೆ ಸ್ಟಾರ್ಟ್ ಆದಾಗಿನಿಂದ ಕೇಳ್ತಿದ್ರು, ಇವ ಚುನಾವಣೆ ಸ್ಟಾರ್ಟ್ ಆಗಿದೆ, ಎಂ ಪಿ ಎಲೆಕ್ಷನ್ಗೂ ನಮ್ಮ ಕ್ಯಾಂಡಿಡೇಟ್ಗೂ ಕೊಟ್ಟಿದ್ದಾರೆ, ನಾವ್ ಏನ್ ಮಾಡೋಣ, ನಾವ್ ಹೆಂಗ್ ಮಾಡೋಣ, ನಮ್ಗೆ ಏನು ಗೊತ್ತಾಗ್ತಿಲ್ಲ ವಿಚಾರ ಅಂತ ಹೇಳಿದಾಗ, ಇವತ್ತು ನಾಳೆ ಗೊತ್ತಾಗತ್ತೆ, ನಾಳೆ ಹೇಳ್ತೀವಿ, ಇವತ್ತು ಹೇಳ್ತೀವಿ ಅಂತ ಹೇಳಿದ್ರೆ ಇದುವರೆಗೂ ಕೂಡ ನಮಗೆ ಇಂಟಿಮೇಷನ್ ಇಲ್ಲ ಅಂದ್ರೆ ನಾವು ಇವ್ರಿಗೆಲ್ಲ ಏನ್ ಹೇಳ್ಬೇಕು?
ಹಾಗಾಗಿ ಇವತ್ತು ಕರೆದಿದ್ದೀವಿ, ಆಯ್ತು ಬನ್ನಿ ಅಂತ. ಇವಾಗ ಇವರೆಲ್ಲ ಬಂದಿದ್ದಾರೆ, ಇವ್ರ ಹತ್ರ ಎಲ್ಲ ಒಂದು ಚರ್ಚೆ ಮಾಡ್ತೀವಿ. ಈಗ ಚರ್ಚೆ ಮಾಡಿ ಅವರೆಲ್ಲ ಏನ್ ತೀರ್ಮಾನ ತಗೊಂತಾರೆ, ಯಾಕಂದ್ರೆ ಅವ್ರಿಗೋ ನಮಗೋಸ್ಕರ ಅವ್ರ ಪ್ರಾಣ ಕೊಡೋಕ್ಕೂ ಎಲ್ಲದಕ್ಕೂ ಸಿದ್ಧವಾಗಿ ಬಂದಿದ್ದಾರೆ. ಯಾವತ್ತೂ ದುಡ್ಡು ಮಕ್ಕ ನೋಡಿಲ್ಲ ಇವರು. ನಾವು ಪಕ್ಷ ಅಂತಂದ್ರೆ ಓಡ್ ಬಂದಿದ್ದಾರೆ, ಅದ್ ಕೈಯಿಂದ ಜೋಬಿಂದ ದುಡ್ಡು ಹಾಕೊಂಡು. ಆ ತರ ಬಂದಾಗ ಇವತ್ತು ಇವರೆಲ್ಲ ಬಂದು ಕೇಳ್ತಿದ್ದಾರೆ. ಇವಾಗ ನಾವು ಇವರೆಲ್ಲಾನು ಕೂತು ಮಾತಾಡ್ಬಿಟ್ಟು ನಮ್ಮ ಮುಂದಿನ ತೀರ್ಮಾನ ಏನಂತ ಅವ್ರ ಹತ್ರ ಚರ್ಚೆ ಮಾಡ್ಬಿಟ್ಟು ಅವ್ರ ಏನೇ ತೀರ್ಮಾನ ಹೇಳ್ತಾರೋ ಆ ತೀರ್ಮಾನ ನಾವು ತಗೊಳಕ್ ಸಿದ್ಧವಾಗಿದ್ದೀವಿ. ಆ ಭರವಸೆ ನಿಮ್ ನೀವೇನ್ ಹೇಳಿದ್ರೆ ನಿಮ್ ಮುಂದ್ಗಡೆ ನಾವು ಬರಕ್ ನಾವು ಸಿದ್ಧವಾಗಿದ್ದೀವಿ. ಆ ಭರವಸೆಯನ್ನು ಕೊಟ್ಟು ಏನಾದ್ರು ಇದ್ರೆ ಬುಧವಾರ ಅಂತಿಮ ತೀರ್ಮಾನ ತಗೊಳ್ಳೋಣ. ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಜೆ ಡಿ ಎಸ್.
ಹಾಗಾದ್ರೆ ನಾಳಿನ ಕಾರ್ಯಕ್ರಮಕ್ಕೆ ತಾವು ಗೈರಾಜರಾಗ್ತೀರಾ, ಹಾಜರಾಗ್ತೀರಾ?
ಸರ್, ವಿಚಾರಣೆ ಗೊತ್ತಿಲ್ಲ, ಯಾವ ಟೈಮ್ ಬರ್ತಾರೆ, ಎಲ್ಲಿ ಬರ್ತಾರೆ, ಯಾರು ಬರ್ತಾರೆ ಅಂತಾನೆ ಗೊತ್ತಿಲ್ದಿರ ಇದ್ದಾಗ ನಾವ್ ಹೆಂಗಂತ ಹೇಳೋದು ಇವ್ರಿಗೆ? ಯಾವ ಟೈಮ್ ಕರ್ಕೊಂಡು ಹೋಗೋದು ಸರ್ ನಾವು? ಇಲ್ಲಿ ಕೇಳಿ, ಯಾರಿಗಾದ್ರೂ ಗೊತ್ತಿದೆ ನಾಳೆ ಕುಮಾರಣ್ಣ ಬರ್ತಾ ಇದ್ದಾರೆ, ಈ ತರ ವಿಚಾರ ಇದೆ, ಈ ತರ ಸಭೆ ಇದೆ ಅಂತ ಯಾರಿಗಾದ್ರೂ ಗೊತ್ತಿದ್ರೆ ಹೌದು ಈ ಟೈಮ್ ಗೊತ್ತಿದೆ ಸರ್ ನಾವು ಹೋಗ್ಬೋದು ಅಂತ ಹೇಳ್ಬೋದು. ಅಟ್ಲೀಸ್ಟ್ ವಾಟ್ಸಪ್ ಅಲ್ಲಾದ್ರೂ ಆಗ್ತಿದ್ರು, ಗ್ರೂಪ್ಗಳಲ್ಲೂ ವಾಟ್ಸಪ್ ಅಲ್ಲೂ ನಾವು ಒಂದು ಇಂಟಿಮೇಷನ್ ಕೂಡ ಕೊಟ್ಟಿಲ್ಲ ಅಂತಂದ್ರೆ ನಾಳೆ ಸಭೆ ಎಲ್ಲಿ, ಯಾವಾಗ, ಯಾರು ಬರ್ತಾರೆ ಅಂತ ಹೆಂಗ್ ಸರ್ ನಾವು ಹೇಳೋದು? ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದ್ರೆ ನಾವ್ ಹೆಂಗ್ ಸರ್ ಹೋಗೋದು
ಸುದ್ದಿ ಮಾಡಿದಾರ, ಸುದ್ದಿಗೋಷ್ಠಿ ನಡೆಸಿದಾರ ಅಧ್ಯಕ್ಷರು ಆಗ್ಬೋದು.
ಸರ್? ಅದು ಎಲ್ಲರಿಗೂ ಮೀಡಿಯಾ ಇದೆ ಸರ್, ಎಲ್ಲರಿಗೂ ಸುದ್ದಿಗೋಷ್ಠಿಯಲ್ಲಿ ಗೊತ್ತಾಗತ್ತೆ ಸರ್. ಇಲ್ಲ ನಾವು ಅವ್ರಿಗೆ ಕರ್ಕೊಂಡು ಹೋಗ್ಬೇಕಂದ್ರೆ ಕರ್ಕೊಂಡ್ ಬರ್ಬೇಕಂದ್ರೆ ಒಂದು ಜವಾಬ್ದಾರಿ ತಗೋಬೇಕು. ನಮ್ಗೆ ಏನು ಯಾವ ಜವಾಬ್ದಾರಿ ಇಲ್ಲ ಸರ್ ನಾವು ಹೋಗೋದು. ಈಗ ಚುನಾವಣೆ ನೀತಿ ಇದಿದೆ, ಏನಾದ್ರು ಯಾವ್ದಾದ್ರು ಹೋಗ್ತಿದ್ವಿ, ವೆಹಿಕಲ್ ಹಿಡ್ಕೊಂಡ್ರು ಇನ್ನೊಂದು ಆಯ್ತು ಇನ್ನೊಂದು ಆಯ್ತು, ಯಾರು ಸರ್ ಅದ್ರ ಜವಾಬ್ದಾರಿ? ಅದು ಜವಾಬ್ದಾರಿ ತಗೊಂಡು ಈ ತರ ಬನ್ನಿ ಈ ತರ ಹೋಗಿ ಅಂತ ಹೇಳಿದ್ರೆ ಇದಕ್ಕಿತ್ತು. ನಮ್ ರಾಜಗೋಪಾಲನ್ ಅವ್ರು ಇದ್ರು, ಅವ್ರು ಕೇಳಿದ್ವಿ, ನನಗೆ ಗೊತ್ತಿಲ್ಲ ಅಂತಂದ್ರೆ ನಾವು ಇನ್ನು ಯಾರನ್ನ ಕೇಳ್ಬೇಕು ಸರ್? ಅವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ್ರು, ನನ್ನನ್ನು ಕೇಳಿದ್ರೆ ನನಗೂ ಗೊತ್ತಿಲ್ಲ ಅಂತ ಇವ್ರಿಗೆ ಹೇಳ್ತಿದ್ವಿ. ಈಗ ನಮ್ಗೆ ನಾಯಕರಾಗಿದ್ದು ರಾಜಗೋಪಾಲನ್ ಅವರು, ಅವ್ರಿಗೆ ವಿಚಾರ ಗೊತ್ತಿಲ್ಲ ಅಂತಂದ್ರು. ಎರಡ್ ಸಲ ಜಿಲ್ಲಾ ಪಂಚಾಯತ್ ಸದಸ್ಯನಾಗಿ ಇಷ್ಟೆಲ್ಲ ಕಷ್ಟಗಳಲ್ಲಿ ಇನ್ನೊಂದು ಇನ್ನೊಂದು ಆಗಿದೆ. ಅದೇ ಈಗ ಏನೋ ಚುನಾವಣೆ, ಎಂ ಪಿ ಚುನಾವಣೆ ಅಂತಂದ್ರು ಇಷ್ಟು ಕಡೆಗಣಿಸ್ತಾ ಇದ್ದಾರೆ. ಅದೇ ಗ್ರಾಮ ಪಂಚಾಯತಿನೋ ಜಿಲ್ಲಾ panchayat, taluk panchayat, M L A election ಅಲ್ಲಿ ಇಷ್ಟು ಕಡೆಗಣಿಸ್ತಿದ್ರ ಸರ್?
ಒಂದು
ನಮಗೆ ಬೇಕಾಗಿರೋ ಸರ್ ಕುಮಾರಣ್ಣ, ದೇವೇಗೌಡರು ಈಗ ಒಂದೇ ಮೈತ್ರಿ ಆಗಿರೋದ್ರಿಂದ ಮೋದಿಯವರು ಬೇಕು ನಮ್ಗೆ. ಹಾಗಾಗಿ ನಾವ್ ಇಷ್ಟೆಲ್ಲ ಇದು ಮಾಡ್ತಿದ್ರು ನಮ್ಗೇನು ಗೊತ್ತಾಗಿಲ್ಲ ಅಂತಂದ್ರೆ ನಾವ್ ಯಾವ ತರ ಕ್ರಮ ತಗೋಬೇಕು, ಏನ್ ತಗೋಬೇಕು, ಅದಕ್ಕೆಲ್ಲಾರನ್ನು ಕರಿತೀವಿ. ಏನ್ ತೀರ್ಮಾನ ತಗೊಂಡ್ ಅವ್ರು ಏನ್ ತೀರ್ಮಾನ ತಗೊಂತಾರೆ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ಅವ್ರಿಗೆ ನಾವು ಮಾತು ಕೊಡ್ತಾ ಇದೀವಿ. ಅಂತಿಮ ತೀರ್ಮಾನ ಬುಧವಾರ ಹೇಳ್ತೀವಿ ಅಂತ ಇಷ್ಟಪಡ್ತೀನಿ ಸರ್.
ಒಂದು ವೇಳೆ ಈ ಅವಕಾಶವನ್ನ ಬೇರೆ ಪಕ್ಷದವರು ಸದುಪಯೋಗ ಪಡ್ಕೊಂಡ್ರೆ ಆಗ ನಿಮ್ಮ ಯಾವ ತರ ಇರ್ತದೆ? ಈಗ ನೀವು jds ಪಕ್ಷ ಪಕ್ಕ ಅಂತ ಹೇಳ್ತೀರಾ, ಒಂದ್ ವೇಳೆ ಇದೇನೆ ಇದ್ದಾಗ
ಈಗ ಸರ್ ಪಕ್ಷ ಅಲ್ಲ ಸರ್, ನಾವು ನೋಡಿ ಕುಮಾರಣ್ಣ ಅಂತ ಹಚ್ಚ ಹಾಕೊಂಡಿದ್ದೆ, ಕುಮಾರಣ್ಣಗೋಸ್ಕರ ಪ್ರಾಣ ಕೊಡೋಕ್ಕೂ ಸಿದ್ಧವಾಗಿದ್ವಿ ಅಂತಂದ್ರೆ ನಾವ್ ಇನ್ ಯಾವ ಮಟ್ಟಕ್ಕೆ ಹೋಗ್ಬೇಕು ಸರ್? ಈಗ ನಾ ಬೇರೆ ಪಕ್ಷದವ್ರು ಆಗ್ತಾರೆ ಅಂತಂದ್ರೆ ಈಗ ನಾವು ಸುಮ್ಮನೆ ಇದ್ದಾಗ ನಮ್ಮ ಎದುರಾಳಿಗಳು ಈಗ ನಮ್ಮ ನಾವೆಲ್ಲ ಹೋಗಿ ಏನೋ ಸಹಾಯ ಮಾಡಿರ್ತೀವಿ, ಅವ್ರ ಹತ್ರ ನಾವು ಓಟ್ ಕೇಳಿಲ್ಲ, ಕೇಳಿ ಇವರೇ ಬರ್ತಾರೆ. ಅವ್ರು ನಾವು ಯಾವ್ದು ಪಕ್ಷಕ್ಕಪ್ಪ ಅಂತಂದ್ರೆ ಏನಪ್ಪ ನಿಮ್ ಇಷ್ಟ ಅಂತ ಹೇಳಿದಾಗ ಅವ್ರಿಗೆ ಇಷ್ಟ ಬಂದಿದ್ದು ಆಗ್ತಾರೆ ಅವರು. ಇಲ್ಲ ಅವ್ರಿಗೆ ಇನ್ನೊಬ್ರಿಗೆ ಅನ್ಯಾಯ ಆಗತ್ತೆ, ಇನ್ನೊಬ್ರಿಗೆ ನ್ಯಾಯ ಆಗತ್ತೆ, ಅವ್ರು ಬೇರೆ ಪಕ್ಷಕ್ಕೆ ಸಹಾಯ ಆಗತ್ತೆ ಅಂದ್ರೆ ನಾವೇನ್ ಮಾಡಕ್ಕಾಗತ್ತೆ ಸರ್? ಈಗ
ಈಗ ನೀವು ನಿಮ್ಮ ಏನು ಅನಾನುಕೂಲತೆ ಆಗಿ ಚರ್ಚೆ ಮಾಡಿದ್ದೀರಾ jds ಅಲ್ಲಿ ಶಾಸಕರ ಹತ್ರ ಏನಾದ್ರು ಈ ನಡುವೆ ಆಗಿದೆಯಾ, ಸಭೆಗಳಾಗಿದೆಯಾ?
ಸರ್ ಈಗ ನಾವೇನು ಇವತ್ತು ಈಗ ಮಾತಾಡಿಲ್ಲ, ಯಾಕಂದ್ರೆ ಚುನಾವಣೆ ಬಂದಿದ್ದಾಗ ಅವ್ರನ್ನ ಶಾಸಕನಾಗಿ ನಾವು ಮಾಡಿದೀವಿ.
ಅಧ್ಯಕ್ಷರಿದ್ದಾರೆ, ಅವರೆಲ್ಲ ತಗೊಂಬಂದು ನಮ್ ಗಮನಕ್ಕೆ ತರಬೇಕಿತ್ತು. ಈಗ ನಾವ್ ಎಲ್ಲದಕ್ಕೂ ನಾವು ಹೋಗ್ತಿದ್ವು, ಅವರೇ ಹೇಳ್ತಿದ್ರೆ ಸರ್ ಈ ತರ ವಿಚಾರ ಬರುತ್ತೆ ಇದು ಇನ್ನು ಸರ್ ನಾ ಸಾಮಾನ್ಯ ಸಭೆ ಕಾರ್ಯಕರ್ತನಾಗ ನನ್ಗೆ ಗೊತ್ತಾಗತ್ತಾ, ಇಲ್ಲ ತಾಲೂಕ್ ಮಟ್ಟದಲ್ಲಿ ಇರೋರ್ಗೆ ಇನ್ನೊಬ್ರಿಗೆ ಅವ್ರಿಗೆ ಗೊತ್ತಾಗತ್ತೆ ಸರ್? ಅವ್ರು ನಮ್ಗೆ ಹೇಳ್ಬೇಕಾ, ನಾವು ಅವ್ರಿಗೆ ಕೇಳ್ಬೇಕಾ ಸರ್?
ಪಂಚಾಯತಿ ಚುನಾವಣೆಗಳಲ್ಲಿ ಕೆಲವು ಹೆಚ್ಚು ಕಮ್ಮಿಗಳಾಗಿರೋದ್ರಿಂದ ನಿಮ್ಮನ್ನು ಕಡೆಗಣಿಸಿರ್ಬೋದಾ?
ಯಾವ ಯಾವ ತರ ಮಾಡಿದೀವಿ ಸರ್, ನಾವ್ ಯಾವ ತರ ಇದು ಮಾಡಿದೀವಿ ಅಂತ ಎರಡು ಸಲ ನಾನು ಹೇಳಿದ್ನಲ್ಲ, ಎರಡು ಸಲ ಗ್ರಾಮ ಪಂಚಾಯತಿ ಚುನಾವಣೆ ನಾನು ನಿಂತಾಗ ನನ್ನದೇ ಪಕ್ಷದವ್ರು ನಮ್ಗೆ ತೊಂದರೆ ಮಾಡಿದ್ದು. ಚುನಾವಣೆಯಲ್ಲಿ ಇದಿರ್ಲಿಲ್ಲ, ಆದ್ರೂ ಕೂಡ ನಾವೆಲ್ಲದಕ್ಕೂ ಇದು ಮಾಡ್ಕೊಂಡು ಬಂದಿದ್ವಿ. ಐದು ಲಾಸ್ಟ್ ಐದು ವರ್ಷಕ್ಕೆ ಮೈತ್ರಿ ಮಾಡ್ಕೊಂಡಿದ್ದಾಗ ಇದಾಕೊಂಡು ಮಾಡ್ಕೊಂಡು ಬಂದಿದ್ವಿ. ಈಗ ಅವ್ರು ಯಾರನ್ನೋ ಸೇರ್ಕೊಂಡು ಇದು ಮಾಡ್ಬಿಟ್ಟು ನಮ್ಮನ್ನ ಕಡೆಗಣಿಸಿದಾರೆ ಅಂತ ನಮ್ದೇನಾದ್ರು ತಪ್ಪಿದ್ರೆ ಪ್ರೂವ್ ಮಾಡಿ ಸರ್.
ಈಗ ನಿಮ್ಗೆ ಯಾರು ಬಂದು ಮಾತಾಡಬೇಕು?
ನಮ್ಗೆ ಯಾರು ಕುಮಾರಣ್ಣ ಬಂದು ಮಾತಾಡ್ಬೇಕು ಅಂತ ಹೇಳ್ತೀವಿ, ಕುಮಾರಣ್ಣ ಅವ್ರು ಬಂದು ಮಾತಾಡ್ಲಿಕ್ಕೆ ಆಗತ್ತಾ? ನಮಗೆ ಫಸ್ಟ್ ಇಂದ ಯಾರು ಗೌರವ ಕೊಟ್ರು ನಮಗೆ ಅಲ್ಲ, ನಮಗೆ ನಮ್ಗೆ ಇಂಟಿಮೇಷನ್ ಗೊತ್ತಿರ್ತಿಲ್ಲ, ನಮ್ಮ ಪಾರ್ಟಿಯಲ್ಲಿ ನಮ್ಮನ್ನು ಗುರುಸ್ತಿಲ್ಲ, ನಮ್ಮನ್ನು ಕಡೆಗಣಿಸ್ತಿದ್ದಾರೆ ಕಾರ್ಯಕರ್ತರನ್ನ, ನಮ್ಮನ್ನ, ನಮ್ಮ ನಾಯಕರುಗಳನ್ನ.
ಈಗ ನಿಮ್ಮ ಈಗ ನಿಮ್ಮ ಸವಾಲ್ ಏನಿದೆ ಅಂತ, ನಿಮ್ಮ ಬೇಡಿಕೆ ಏನಿದೆ ಅಂತ?
ಈಗ ಗೋಪಾಲಣ್ಣವ್ರು ಇದ್ರು, ಅವ್ರು ಕಡೆಗಣಿಸಿದ್ದಾರೆ, ನಮ್ಮನ್ನ ಕಡೆಗಣಿಸಿದ್ದಾರೆ. ಯಾವುದೇ ಇದುವರೆಗೂ ಕೂಡ ಅವ್ರು ಎಷ್ಟು ಚುನಾವಣೆ ಮಾಡ್ಕೊಂಡು ಸ್ವಂತ ದುಡ್ಡಲ್ಲಿ ಜಮೀನ್ ಗಿಮೀನ್ ಮಾರ್ಕೊಂಡು ಅವು ಇವು ಮಾರ್ಕೊಂಡು ಚುನಾವಣೆ ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ವಿಚಾರ ಅವ್ರು ನಾವು ಅವರಿಂದ ನಮ್ಮ ನಾವು ಹೋಗ್ತಿದ್ವಿ, ಅವ್ರಿಗೆ ವಿಚಾರ ಗೊತ್ತಿಲ್ಲ ಅಂದ್ರೆ ನಾವು ಇನ್ಯಾರನ್ನ ಕೇಳ್ಬೇಕು ಸರ್? ಈಗ ನಾವೆಲ್ಲ ಸೇರಿದ್ದೀವಿ, ಗೋಪಾಲಣ್ಣವರೆಲ್ಲ ಇದ್ದಾರೆ, ಅವ್ರು ಏನ್ ತೀರ್ಮಾನ ತಗೋತಾರೋ ಅದಕ್ಕೆ ನಾವು ಬದ್ಧವಾಗಿರ್ತೀವಿ ಅಂತ ಹೇಳಿಕ್ ಇಷ್ಟಪಡ್ತೀವಿ. ಐದು ಮುಗಿಸ್ತೀನಿ, ನನ್ನ ಮಾತು ಮುಗಿಸ್ತೀನಿ ಸರ್.
ಆಯ್ತು ಗೋಪಾಲ್.
ಹ್ಮ್.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.